ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದುಬಿಟ್ಟು ಅವಲಕ್ಕಿ ಮಂಡಕ್ಕಿ. ಉತ್ತರ ಕರ್ನಾಟಕ ಕಡೆ ಅವಲಕ್ಕಿ ಚುಮ್ಮುರಿ ಅಂತಾರೆ. ಅದನ್ನು ಹೇಗೆ ಮಾಡ್ಕೊಂಬರೋಣ ಅಂತ ನೋಡ್ಕೊಂಬರೋಣ ಬನ್ನಿ. ಫಸ್ಟು ನಾನು ಎಣ್ಣೆನ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಈ ಥರ ಪಾತ್ರೆ ತೊಗೊಳ್ಳಿ. ಇದು ಶಾವಿಗೆ ಬಸಿಯೋದು ಅಂತಾರೆ ನಮ್ಮ ಕಡೆ, ತೂತಿರೋದು. ಇದು ತೊಗೊಂಡ್ರೆ ಚೆನ್ನಾಗಿರುತ್ತೆ ಕರಿಯೋಕ್ಕಂತ. ಇಲ್ಲ ನಿಮ್ಮ ಮನೇಲಿ ಇದಿರಲಿಲ್ಲ ಅಂದರೆ ಇದು ತೊಗೊಳ್ಳಿ. ಇನ್ನೊಂದು ತೋರಿಸ್ತೀನಿ ನೋಡಿ, ಜಾಡಿ ಹಿಡಿಯೋದು. ಈ ಬೇಳೆ ಎಲ್ಲ ಬಸಿತಾರಲ್ಲ ಆ ಥರದಲ್ಲಿದ್ದರೂ ಪರವಾಗಿಲ್ಲ, ಈ ಥರ ಇದ್ದರೆ ಒಳ್ಳೆಯದು. ಎಣ್ಣೆ ಎಲ್ಲ ಬಸ್ಕೊಂಡ್ಬಿಡುತ್ತೆ, ಒಂದು ಸ್ವಲ್ಪ ನಿಲ್ಲಲ್ಲ ಅದರೊಳಗಡೆ. ನಾನು ಒಂದು ಕಪ್ಪಷ್ಟು ಕಡಲೆ ತೊಗೊಂಡಿದ್ದೀನಿ, ಶೇಂಗಾ. ತುಂಬ ಹುರಿಯೋಕ್ಕೆ ಹೋಗಬೇಡಿ, ಒಂದು ಅದು ಮೇಲ್ಗಡೆ ಸೊಪ್ಪೆ ಎಲ್ಲ ಹೋಗೋವರೆಗೂ ಮಾತ್ರ ಇದನ್ನು ಫ್ರೈ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ತುಂಬ ಫ್ರೈ ಮಾಡಿಕೊಂಡ್ರೆ ಬಾಯಲ್ಲೆಲ್ಲ ಕಹಿ ಕಹಿ ಹತ್ತತ್ತೆ, ಸೀದು ಹೋಗುತ್ತೆ. ಇವಾಗ ಆಗಿದೆ ನೋಡ್ಬೋದು ನೀವು. ನಾನು ತೆಗಿತಾ ಇದ್ದೀನಿ ಇವಾಗ. ಇಷ್ಟಾದರೆ ಸಾಕು, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದೇ ಪಾತ್ರೆಯಲ್ಲಿ ಒಂದೊಂದಾಗಿ ಇದೇ ಥರ ಮಾಡ್ಕೊತಾ ಹೋಗೋಣ. ನಾನು ಪುಟಾಣಿ ತಗೋತಾ ಇದ್ದೀನಿ, ಪುಟಾಣಿನೂ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡ್ಬೋದು ನೀವು, ತುಂಬ ಫ್ರೈ ಮಾಡೋಕೆ ಬೇಕಂತೇನಿಲ್ಲ, ಸ್ವಲ್ಪ ಒಂದು 2 ಸೆಕೆಂಡ್ ಆದರೆ ಸಾಕು, ಪುಟಾಣಿ ಬೇಗ ಆಗಿಬಿಡುತ್ತೆ. ನೋಡ್ಬೋದು, ಬೇಗನೆ ಕ್ರಿಸ್ಪಿ ಆಗಿಬಿಡುತ್ತೆ ಇದು. ಮಾಡ್ತಾಯಿದ್ದೀನಿ. ತುಂಬ ಜೋರಾಗಿ ಉರಿನ ಇಕ್ಕಕ್ಕೆ ಹೋಗಬೇಡಿ, ಮೀಡಿಯಮ್ ಸೈಜಲ್ಲಿ ಇಟ್ಟು ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ತಿರ್ಗಾ ಅದೇ ಪಾತ್ರೆಗೆ ಇವಾಗ ಗೋಡಂಬಿ ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಾನೊಂದು 10-12 ಹಾಕಿದ್ದೀನಿ ಇಲ್ಲಿ. ಅದಕ್ಕೆ ನಾನು ಡ್ರೈ ಫ್ರೂಟ್ ಹಾಕ್ತಾಯಿದ್ದೀನಿ ಇವಾಗ. ಒಣದ್ರಾಕ್ಷಿನ, ಒಣದ್ರಾಕ್ಷಿ ಮೇನ್ ಇದಕ್ಕೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಕ್ರಿಸ್ಪಿಯಾಗಿರುತ್ತೆ. ನೋಡ್ಬೋದು ನೀವು, ಬೇಗ ಆಗುತ್ತೆ, ಏನು ಲೇಟ್ ಆಗುತ್ತೆ ಇಲ್ಲ ಅಂತೇನಿಲ್ಲ. ಒಂದು 10-15 ನಿಮಿಷದಲ್ಲಿ ಇದನ್ನು ಮಾಡ್ಕೋಬೋದು. ಈ ಥರ ಎಣ್ಣೆನ ಬಸಿದ್ಬಿಟ್ಟು ಒಂದು ತಟ್ಟೆಗೆ ಹಾಕಿಟ್ಕೊಳ್ಳಿ ನೀಟಾಗಿ. ಒಂದರಲ್ಲೇ ತುಂಬ ಫ್ರೈ ಮಾಡೋಕ್ಕೆ ಹೋಗ್ಬೇಡಿ, ಸೀದೋಗುತ್ತೆ ಯಾವುದೇ ಪದಾರ್ಥ ಆದರೂ, ಆಮೇಲೆ ಕಹಿ ಮಾಡೋದು ಬಿಡುತ್ತೆ ಅದು. ನಾನು ಅದೇ ಇದಕ್ಕೆ ಕೊಬ್ಬರಿನ, ಒಣಗಿರೋ ಕೊಬ್ಬರಿನ ಚಿಕ್ಕ ಚಿಕ್ಕದಾಗಿ ತುರಿದಿಟ್ಕೊಂಡಿದ್ದೀನಿ, ತುಂಬ ತೆಳುವಾಗಿ. ನೀವು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಕೊಬ್ಬರಿ ಎಷ್ಟಿರುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ನೋಡ್ತಾ ಇದ್ದೀರಲ್ಲ, ಇಷ್ಟಾದರೆ ಸಾಕು. ತುಂಬ ಹೊತ್ತು ಎಣ್ಣೆಲಿ ಬಿಡೋಕ್ಕೆ ಹೋಗ್ಬೇಡಿ, ಕಪ್ಪಗಾಗಿಬಿಡುತ್ತೆ ಯಾವುದೇ ಆದ್ರೂ. ನೀವು ನೋಡಿದ್ರೆ ಈ ಥರ ಎಣ್ಣೆನ ಬಸ್ದಿಟ್ಕೊಳ್ಳಿ. ಅದೇ ಇದಕ್ಕೆ ನಾನು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಯಾವಾಗಲೂ ಮಂಡಕ್ಕಿ ಮಾಡಬೇಕಾದ್ರೆ ಬೆಳ್ಳುಳ್ಳಿ ಸೊಟ್ಟಿನೇ ಬಿಡ್ಸೋಕ್ಕೆ ಹೋಗಬೇಡಿ. ಅದರಲ್ಲಿ ನಾನು ಒಂದು 2 ಮೆಣಸಿನ್ಕಾಯಿ ಹಾಕೋತಿದ್ದೀನಿ, 2ರಿಂದ 3 ಬ್ಯಾಡಗಿ ಮೆಣಸಿನ್ಕಾಯಿ. ಕರಿಬೇವನ್ನು ಅದಕ್ಕೆ ಸೇರಿಸ್ಕೊಂಡು ಫ್ರೈ ಮಾಡಿ ತೊಗೋತಾ ಇದ್ದೀನಿ ನಾನು. ನೀವು ನೋಡ್ಬೋದು ಇಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಒಂದು 2 ಸೆಕೆಂಡ್ ಬಿಟ್ಬಿಡಿ, ಬೇಗ ಫ್ರೈ ಆಗಲ್ಲ, ಅದು ದಪ್ಪ ಇರುತ್ತೆ. ಅದೇ ಇದಕ್ಕೆ ನಾನು ಅವಲಕ್ಕಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಅವಲಕ್ಕಿ ಫ್ರೈ ಮಾಡ್ಕೋಬೇಕಾದ್ರೆ ಜೋರಾಗೇ ಇರಬೇಕು ಉರಿನ, ಮೀಡಿಯಮ್ ಸೈಜಲ್ಲಿ ಇಟ್ಬಿಟ್ರೆ ಒಂದು ಸಲ ರಪ್ಪ ರಪ್ಪಾಗಿ ಬಂದುಬಿಡುತ್ತೆ ಅವಲಕ್ಕಿ. ತೋರಿಸ್ತೀನಿ ನೋಡಿ ನಾನು ಇವಾಗ. ಈ ಥರ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ನಾನು 2 ಸಲ ಅವಲಕ್ಕಿನ ಹಾಕಿ ತಗೋತೀನಿ. ಜೋರಾಗಿ ಉರಿ ಇಟ್ಬಿಟ್ಟು ಒಂದು 2 ಸೆಕೆಂಡ್ ಸಾಕು ಅವಲಕ್ಕಿ ಫ್ರೈ ಆಗಬೇಕಾದ್ರೆ.
ಮಾಮೂಲಿ ನಾವು ಅವಲಕ್ಕಿ ಉಪ್ಪಿಟ್ಟು ಅವಲಕ್ಕಿ ಇದು ಮಾಡ್ತೀವಲ್ಲ, ಅದೇ ಅವಲಕ್ಕಿನ ತೊಗೊಂಡಿರೋದಿಲ್ಲಿ, ಬೇರೆ ಯಾವುದೂ ಅಲ್ಲ. ಒಂದೆರಡು ಸೆಕೆಂಡು ಇದು ಎಣ್ಣೆ ಮೇಲೆ ಹಾಗೆ ಇಡೀರಿ, ಎಣ್ಣೆ ಎಲ್ಲ ಕೆಳಗಡೆ ನೀಟಾಗಿ ಬಸಿಯೋವರೆಗೂ. ಅದರಲ್ಲಿ ನಾನು ಇನ್ನೊಂದು ಸರಿ ಹಾಕೋತಾ ಇದ್ದೀನಿ. ಜೋರಾಗಿ ಉರಿ ಇಟ್ಟಿದ್ರೆ ಮಾತ್ರ ಚೆನ್ನಾಗಿ ಬರುತ್ತೆ ಇದು. ಮೀಡಿಯಮ್ ಸೈಜಲ್ಲೆಲ್ಲ ಇಡೋಕ್ಕೆ ಹೋಗಬೇಡಿ ಉರಿನ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಸ್ವಲ್ಪ ಹೂವು ಅರಳ್ದಂಗೆ ಅರಳ್ಬಿಡುತ್ತೆ, ದಪ್ಪ ಆಗುತ್ತೆ, ಸ್ವಲ್ಪ ಚೆನ್ನಾಗಿರುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನಾನು ಒಂದು ಕಪ್ಪಿಗೆ ಇಲ್ಲಾಂದರೂ ಸುಮಾರು 1 kg ಹತ್ತತ್ರ ಆಗುತ್ತೆ ಇದು ಎಲ್ಲ ಹಾಕಿದರೆ. ನೀವು ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಬರ್ತಾಯಿದೆ ಇವಾಗ. ತಿನ್ನೋಕ್ಕೂ ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ. ಸಾಯಂಕಾಲ ಸ್ನ್ಯಾಕ್ಸ್ಗೆ ಚಹಾ ಜೊತೆ ಎಲ್ಲ ಚೆನ್ನಾಗಿರುತ್ತೆ. ನಾನು ಹುರಿದು ಸೈಡಲ್ಲಿ ಇಟ್ಕೊಂಡಿದ್ದೀನಿ, ನೋಡ್ಬೋದು. ಒಂದು ತಟ್ಟೆಗೆಲ್ಲ ಹಾಕ್ಕೊಂಡು ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಸೈಡಲ್ಲಿ ಮಂಡಕ್ಕಿ ಹುರ್ಕೊಂಡಿದ್ವಲ್ಲ, ಚೆನ್ನಾಗಿ ಬಂದಿದೆ. ನೋಡ್ಬೋದು ನೀವು ಎಷ್ಟು ಉದುರು ಉದುರಾಗಿದೆ ಅಂದರೆ ಅಷ್ಟೇ ಕ್ರಿಸ್ಪಿ ಆಗಿದೆ ಇದು. ಈ ಥರ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡ್ಬೋದು ನೀವು ಎಷ್ಟು ಉದುರು ಉದುರಾಗಿರುತ್ತೆ ಅಂದರೆ ಅಷ್ಟೇ ಚೆನ್ನಾಗಿ ಬರುತ್ತೆ ಇದು. ನೀವು ನೋಡ್ತಾ ಇದ್ದೀರಲ್ಲ, ಎಣ್ಣೆನೂ ಜಾಸ್ತಿ ಹೀರ್ಕೊಳ್ಳಲ್ಲ. ಇದಕ್ಕೆ ನಾನು 1 ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ ಖಾರಕ್ಕೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಎಷ್ಟು ಬೇಕೋ ಖಾರ ಅಷ್ಟು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಹಾಕೋತಾ ಇದ್ದೀನಿ ಇಲ್ಲಿ. ಒಂದು ಚಿಟಿಕೆಯಷ್ಟು ಅರಿಶಿನ ಪೌಡ್ರ್ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನೀವು ಎಷ್ಟು ಅಳತೆ ಮಾಡಿರ್ತೀರ ಅದರ ಅಳತೆಗೆ ನಾನೊಂದು ಕಪ್ಪಿಗೆ ಇದೆಲ್ಲ ಹಾಕ್ತಾಯಿದ್ದೀನಿ. ಸಕ್ಕರೆಯನ್ನು ತುಂಬ ಸ್ಮೂತಾಗಿ ರುಬ್ಬಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಗರಿ ಗರಿಯಾಗಿ ರುಬ್ಬಿ ಹಾಕ್ಕೊಳ್ಳಿ, ಅವಾಗ ಚೆನ್ನಾಗಿ ಬರುತ್ತೆ. ಸ್ವೀಟ್ ತಿನ್ನಲ್ಲ ಅಂದವರು ಸ್ಕಿಪ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಎಷ್ಟು ಮಿಕ್ಸ್ ಮಾಡ್ಕೋತಿರಲ್ಲ ಚೆನ್ನಾಗಿ ಬರುತ್ತೆ. ನೋಡ್ಬೋದು ನೀವು, ಒಂದು 2ರಿಂದ 3 ಸೆಕೆಂಡ್ ಮಿಕ್ಸ್ ಮಾಡೋಕ್ಕೆ ಹಿಡಿಯುತ್ತೆ ಟೈಮು, ಪರವಾಗಿಲ್ಲ, ಆದರೂ ಚೆನ್ನಾಗಿ ಬರುತ್ತೆ. ಈ ಥರ ಮಾಡಿ ಮನೇಲಿ ಇಡೋದ್ರಿಂದ ಸ್ನ್ಯಾಕ್ಸು ಸಾಯಂಕಾಲ ಎಲ್ಲರೂ ಆಚೆ ಕಡೆಯಿಂದ ತಂದು ತಿನ್ನೋದಕ್ಕಿಂತ ಈ ಥರ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಆಚೆ ಕಡೆ ಎಣ್ಣೆ ಎಲ್ಲ ಚೆನ್ನಾಗಿರಲ್ಲ. ಈ ಥರ ನಾವು ಮನೇಲೇ ಎಣ್ಣೆಲಿ ಫ್ರೈ ಮಾಡಿ ತಿನ್ನೋದ್ರಿಂದ ನಮ್ಮ ಹೆಲ್ತ್ಗೂ ಒಳ್ಳೆಯದು. ಈ ಥರ ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ ನೋಡ್ಬೋದು ನೀವು, ಕಲರ್ ಚೆನ್ನಾಗಿ ಬಂದಿದೆ. ಇವಾಗ ನಮಗೆ ಫ್ರೈ ಮಾಡ್ಕೊಂಡಿದ್ವಲ್ಲ ಮುಂಚೆನೇ ಕಡಲೆ ಬೀಜ ಎಲ್ಲ, ಅದನ್ನು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ ಇವಾಗ. ನೋಡ್ಬೋದು ನೀವು, ಪುಟಾಣಿ ಕಡಲೆ, ನಾವು ಈ ಕಡೆ ಎಲ್ಲ ಶೇಂಗಾ ಅಂತಾರೆ, ಒಂದೊಂದಾಗಿ ಸೇರಿಸ್ಕೊತಾ ಹೋಗ್ತಾಯಿದ್ದೀನಿ ನಾನಿಲ್ಲಿ. ನೀವು ಬೇಕು ಅಂದರೆ ಕೊಬ್ಬರಿನ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಹಾಕೋಬೋದು, ನಾನು ಕಮ್ಮಿ ಹಾಕಿದ್ದೀನಿ ಇಲ್ಲಿ. ಎಲ್ಲನೂ ಕೊಬ್ಬರಿ ಎಷ್ಟು ಹಾಕ್ತಿರಲ್ಲ ಟೇಸ್ಟ್ ಆಗಿರುತ್ತೆ, ಚೆನ್ನಾಗಿ ಬರುತ್ತೆ. ನೋಡ್ಬೋದು, ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಂಬಿಡಿ. ಇದನ್ನು ಹಾಕಿದ ಮೇಲೆ ನೀಟಾಗಿ ತಿರ್ಗಾ ಎಣ್ಣೆ ಪದಾರ್ಥ ಇರುತ್ತೆ, ಎಲ್ಲ ಅಂಟ್ಕೊಂಡ್ಬಿಡುತ್ತೆ. ಬೇಕು ಅಂದರೆ ಇದನ್ನು ಟಿಫನ್ಗೂ ಹಾಕ್ಬೋದು, ಬೆಳಗಿನ ಲಂಚ್ಗೆ ಇಲ್ಲ ಸೈಡಲ್ಲಿ ಸ್ನ್ಯಾಕ್ಸ್ ಥರ ಮಾಡಿಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಟಿಫನ್ ಬಾಕ್ಸಲ್ಲಿ ಹಾಕಿ ಕಳಿಸ್ಬೋದು ಮಕ್ಕಳಿಗೆ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಒಂದು 2ರಿಂದ 3 ಸೆಕೆಂಡು, ಚೆನ್ನಾಗಿ ಅಂಟ್ಕೊಂಡ್ಬಿಡುತ್ತೆ. ಆವಾಗ ಸ್ಮೆಲ್ಲು ಅದು ಇದು ಮಸಾಲೆ ಸ್ಮೆಲ್ಲೆಲ್ಲ ಅದು ಹೀರ್ಕೊಂಡ್ಬಿಟ್ಟು ಚೆನ್ನಾಗಿ ಬರುತ್ತೆ. ಆವಾಗ ಇದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿಟ್ರೆ ಚೆನ್ನಾಗಿರುತ್ತೆ, ತುಂಬ ದಿನದವರೆಗೂ ಇರುತ್ತೆ. ನೋಡ್ಬೋದು ನೀವು ಇಲ್ಲಿ, ಎಷ್ಟು ದಿನ ಆದರೂ ಹಾಳಾಗಲ್ಲ. ಇವಾಗ ರೆಡಿಯಾಗಿದೆ ಅವಲಕ್ಕಿ ಮಂಡಕ್ಕಿ, ಅವಲಕ್ಕಿ ಚೋಡ ಅಂತ. Thank you so much. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.